ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಾಸ್ತಿಕೊಪ್ಪ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ಸತತ ಮೂರನೇ ಬಾರಿಗೆ ಆಯ್ಕೆ. ವಾರ್ತೆ ವಿವರ. ದಾಸ್ತಿಕೊಪ್ಪ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷರಾಗಿ ಸತತ ಮೂರನೇ ಬಾರಿಗೆ ಆಯ್ಕೆಯಾದ ಬಸವರಾಜ್ ಮೆಣಸಿನಕಾಯಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಪೂಜಯ್ಯ ತಡಸ್ಮಠ್, ಬಸವರಾಜ್ ದಾಸನಕೊಪ್ಪ, ಶಿವಲಿಂಗ ಮೂಗನ್ನವರ್, ಬಸವರಾಜ್ ಅಗಡಿ, ಬಸವರಾಜ್ ಹುಗ್ಗಿ, ಆರ್ ಎಸ್ ದಾಸ್ತಿಕೊಪ್ಪ, ಪ್ರಭು ಅಂಗಡಿ. ವರದಿ ಮಲ್ಲೇಶ್ ಮಿರ್ಜಿ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿ, ದಾಸ್ತಿಕೊಪ್ಪ.
ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಇವತ್ತು ಅವಿರೋಧವಾಗಿ ಆಯ್ಕೆಯಾದಂತಹ ಬಸವರಾಜ್ ಮೆಣಸಿನಕಾಯಿ ಅವರಿಗೆ ನಮ್ಮ ಎಲ್ಲ ಸ್ನೇಹಿತರ ಬಳಗದಿಂದ ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಸವರಾಜ್ ಮೆಣಸಿನಕಾಯಿ ಅವರು ದಾಸ್ತಿಕೊಪ್ಪ ಗ್ರಾಮ ಪಂಚಾಯತಿಗೆ ಎರಡು ಸಾವಿರದ ಹತ್ತರಿಂದ ಸತತವಾಗಿ ಆಯ್ಕೆ ಆಗ್ತಾ ಬಂದಾರ. ಈಗಾಗಲೇ ಅವರು ಎರಡು ಸಾವಿರದ ಹತ್ತರಿಂದ ಹದಿನೈದರ ಅವಧಿಯಲ್ಲಿ ಅಧ್ಯಕ್ಷರಾಗಿ ಈ ಒಂದು ಗ್ರಾಮ ಪಂಚಾಯತಿ ಒಳಗೆ ಕಾರ್ಯವನ್ನು ನಿರ್ವಹಿಸಿದರು. ನಂತರ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ಯಾರ. ಜೊತೆಗೆ ಈಗ ಮತ್ತೆ ಅಧ್ಯಕ್ಷರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಒಂದು ಅದೃಷ್ಟ ಅವರಿಗೆ ಒಲ್ಲದು ಬಂದದ ಅಂತಂದ್ರೆ ಅವ್ರು ಮಾಡಿದಂತಹ ಒಳ್ಳೆಯ ಕಾರ್ಯಗಳು ಅದಕ್ಕೆ ಕಾರಣ. ಬಹುಶಃ ಬಸವರಾಜ್ ಮೆಣಸಿನಕಾಯಿ ಅವರು ಊರೊಳಗೆ ಯಾರೂ ಅವ್ರಿಗೆ ವಿರೋಧ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ. ಅವ್ರ ಅಧ್ಯಕ್ಷರಾಗ್ತಾರಂತಂದ್ರೆ ಸಂಪೂರ್ಣವಾಗಿ ಬೆಂಬಲವನ್ನ ಅವರಿಗೆ ಕೊಟ್ಟು, ಯಾಕಂದ್ರೆ ಅವ್ರ ಕಾರ್ಯವನ್ನ ಈಗಾಗಲೇ ಅವರೆಲ್ಲ ನೋಡ್ಯಾರ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಪಂಚಾಯತಿ ಒಳಗೆ ಆ ದಾಸ್ತಿಕೊಪ್ಪ ಮತ್ತು ರಾಮನಾಳ ಎರಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಸಾಕಷ್ಟು ಕಾರ್ಯಗಳನ್ನ ಅವರು ನಿರ್ವಹಿಸಿದ್ರಿಂದ ಮತ್ತೆ ಅವರಿಗೆ ಅದೃಷ್ಟ ಮತ್ತು ಅದೃಷ್ಟ ಅನ್ನೋದಕ್ಕಿಂತ ಅವರ ಕಾರ್ಯಕ್ಕೆ ಒಂದು ತಕ್ಕ ಪ್ರತಿಫಲ ಮತ್ತೆ ಅವರಿಗೆ ಒಲದು ಬಂದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರ ನೇತೃತ್ವದೊಳಗೆ ಈ ಒಂದು ದಾಸ್ತಿಕೊಪ್ಪ ಗ್ರಾಮ ಪಂಚಾಯತಿ ಮತ್ತು ಅದರ ವ್ಯಾಪ್ತಿಯೊಳಗೆ ಇರ್ತಕ್ಕಂಥ ರಾಮನಾಳ ಇವೆರಡೂ ಊರು ಹೆಚ್ಚು ಅಭಿವೃದ್ಧಿಯನ್ನ ಹೊಂದಬೇಕು. ಅದರ ಜೊತೆಗೆ ಬಸವರಾಜ್ ಮೆಣಸಿನಕಾಯಿ ಅವರು ಇನ್ನೂ ಹೆಚ್ಚಿನ ಒಂದು ರಾಜಕೀಯ ಸ್ಥಾನಮಾನಗಳನ್ನ ಅವರು ಹೊಂದಲಿಕ್ಕೆ ಅರ್ಹರದಾರ. ಯಾಕಂದ್ರೆ ಇವತ್ತಿನ ದಿನಮಾನದೊಳಗ ಇಂಥ ಒಬ್ಬ ವ್ಯಕ್ತಿ ಸಿಗೋದು ಬಹಳಷ್ಟು ಅಪರೂಪ. ಒಳ್ಳೆಯ ಕೆಲಸವನ್ನ ಮಾಡ್ತಕ್ಕಂಥವ್ರು ಇವತ್ತು ಬಹಳಷ್ಟು ಅಪರೂಪ. ಅದಕ್ಕಾಗಿ ಆ ಒಂದು ಒಳ್ಳೆಯ ಕಾರ್ಯವನ್ನ ಅವ್ರು ಮಾಡ್ತಾ ಬಂದಿರೋದ್ರಿಂದ ಇನ್ನೂ ಹೆಚ್ಚು ಅವರು ರಾಜಕೀಯವಾಗಿ ಬೆಳವಣಿಗೆಯನ್ನ ಹೊಂದಲಿ, ಅವರು ಸಾಕಷ್ಟು ಸೇವೆಯನ್ನ ಮಾಡ್ಲಿಕ್ಕೆ, ಜನರ ಸೇವೆಯನ್ನ ಮಾಡ್ಲಿಕ್ಕೆ ಇನ್ನೂ ಹೆಚ್ಚು ಅವಕಾಶ ಅವ್ರು ಸಿಗಲಿ ಅಂತ ತಿಳ್ಕೊಂಡು ನಾನು ನಮ್ಮೆಲ್ಲರ ಪರವಾಗಿ, ಇಲ್ಲಿ ಕೂಡಿದಂಥ ಗೆಳೆಯರ ಬಳಗದ ಪರವಾಗಿ ಇವತ್ತು ಅವ್ರಿಗೆ ಇನ್ನೊಮ್ಮೆ ಶುಭ ಹಾರೈಕೆಯನ್ನ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿ ಭಾಳ ಖುಷಿ ಆಯಿತು. ಎರಡು ಸಾವಿರದ ಐದರಲ್ಲಿ ನಾನು ಮೊಟ್ಟ ಮೊದಲ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೆ. ನಂತರ ಉಪಾಧ್ಯಕ್ಷ ಆದೆ, ಹತ್ತರಲ್ಲಿ ಅಧ್ಯಕ್ಷನಾದೆ, ಮತ್ತು ಹದಿನೈದರಲ್ಲಿ ಗ್ಯಾಪ್ ಮಾಡಿದ್ದೆ, ಮತ್ತು ಇಪ್ಪತ್ತರಲ್ಲಿ ನಿಂತೆ. ನನಗೆ ಜನ ಆಶೀರ್ವಾದ ಮಾಡಿ ಆಯ್ಕೆ ಮಾಡಿದರು. ಅದೇ ಆಶೀರ್ವಾದದಿಂದ ನಾನು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುತ್ತೇನೆ. ಗ್ರಾಮದ ಹಿರಿಯರು ಮತ್ತು ಸರ್ವ ಸದಸ್ಯರು ಮತ್ತು ತಾಲೂಕಿನಾದ್ಯಂತ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಅಧ್ಯಕ್ಷನಾಗಿರುತ್ತೇನೆ ಎಂದು ನನ್ನ ಎರಡು ಮಾತು.
Thank you sir.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.